ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ಜೀವ ಸಂಕುಲ ಮನುಷ್ಯದವ್ರು ಬಿಟ್ಟು ಎಲ್ಲ ಕೊಡ್ಬೇಕಂತ ಬಂದವ್ ತೋಬೇಕಂದ್ರ ಮನುಷ್ಯ ಹೋಗ್ನೆ ಸಂತೋಷ ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ ಯಾರು ಬೇಕ ಬೇಕಂದ್ರೆ ದುಃಖ ಪಟ್ಟಾರ ನಾವು ದೇವ್ರ ಗುಡಿಗೆ ಹೋದ್ಮೇಲೆ ನಾವು ಬೇಕು ಅಂತ ಹೋಗ್ತೇವೆ ಆ ಹನುಮಂತರ ಗುಡಿ ಮಗ್ಳಿಕ ನಾಗ ಬಿಟ್ಟಿದ್ರು ಅದಕ್ಕೆ ಯಾರು ಓದ್ತಿದ್ಲಾ ಎಲ್ಲರೂ ಹೋದನಾಗ ನಾಗಪ್ಪ ಹನುಮಂತರು ಕೇಳಂತ ಒಂದ್ ರೂಪಾಯಿದಾಗ ಒಂದ್ ಲಕ್ಷ ಮಂದಿ ಊಟ ಮಾಡ್ಲಿಕ್ಕೆ ಗುರಿ ಕೇಳಕ್ಕಿ ಅವ್ ಮಗ್ ಇರ್ತಾರಲ್ಲ ಶಿಷ್ಯರ ಮಗ್ಳಿಕ್ ಅವರು ಏ ಮೈಕಿ ದಬ್ಬಿಡ್ರ ಒಂದ್ ರೂಪಾಯಿ ತೊಗೊಬಂದ ಒಂದ್ ಲಕ್ಷ ಮಂದಿ ಊಟ ಊಟ ಶ್ರೀ ವೆಂಕಟೇಶ

ಅತ್ಯಂತ ದುಃಖಿಯಾದ ಪ್ರಾಣದ ಮನುಷ್ಯ ಮನುಷ್ಯನಷ್ಟು ಯಾವ ಪ್ರಾಣಗೂ ದುಃಖಿ ಇಲ್ಲ ಮತ್ತೆ ಎಟ್ಟು ದೇವ್ರ ಹುಡ್ಗ ಹೋಗ್ಯಾನ ಎಷ್ಟು ಕೈ ಒಡಿಸ್ಯ ಎಷ್ಟು ದಿನಕ್ಕೆ ನಮಸ್ಕಾರ ಮಾಡ್ಯಾನ ಮತ್ತು ಅಷ್ಟು ಪಕ್ಕ ಮನೆಗೆ ಕಟ್ಟೇನ ನೀವು ಕೇಳ್ರಿ ಅವ್ರು ಅನ್ನೋದು ಎಲ್ಲ ಐತ್ರಿ ಕಣ್ಣಿಗೆ ಕಾಣಿಸ್ದಾಗ ಕೈ ಬರೋದಲ್ಲ ಎಲ್ಲ ಬರ್ಬುಸ್ ಯಾಕೋ ಬರ್ಬಸ್ ಅದ ಜಾರು ಹುಷಿ ಕೊಟ್ಕೊಂಡ್ ಬಾ ಮಂದಿ ಯಾಕ ಮನುಷ್ಯ ದುಃಖಿಯಾದ ಇವಾಗ ಸಂತೋಷ ಉತ್ಸಾಹ ಈ ಸಂತೋಷ ಕ್ಷಣಗಳನ್ನ ಹೇಗೆ ಹೆಚ್ಚಿಕೊಳ್ಬೇಕು ಯಾಕೆ ಮನುಷ್ಯನ ದುಃಖ ಆಯ್ತು ಇವನು ಸಂತೋಷ ಕ್ಷಣ ಹೇಗೆ ಹೆಚ್ಚಿಕೊಳ್ಬೇಕು ಹೇಗೆ ಬದುಕಿದ್ರೆ ಈ ಮನುಷ್ಯ ಸಂತೋಷವಾಗಿ ಬದುಕಬಲ್ಲ ಇತ್ತ ಈಗ ನೀವು ನೋಡಿ ಒಂದು ಗಿಡ ಇರ್ತದ ಒಂದು ಗಿಡ ಇನ್ನೊಂದು ಗಿಡಗಳು ಜಗಳಡಿಲ್ಲ ಮಗ್ ಗಿಡಗಳು ಜಗಾಡಿಲ್ಲ ಕೋಟಿಗೆ ಹೋಗಿಲ್ಲ ಕಚೇರಿಗೆ ಹೋಗಿಲ್ಲ ನಾವು ಮಗಳ ಮನೆ ಜಗಳ್ವು ಕೋಟೆ ಕಚೇರಿಗೆ ಹೋಗಿವು ಒಂದು ಗಿಡ ಇನ್ನೊಂದು ಗಿಡ ಕೂಡ ಬಡದಾಡಿಲ್ಲ ಆ ಗಿಡ ಏನ್ ಮಾಡ್ತೇವ ಅಂದ್ರ ಎಷ್ಟು ಪಕ್ಷಿಗೆ ಬರಲಿ ಗೂಡು ಕಟ್ಟಕ್ಕೆ ಅಸಮ ಕೊಟ್ಟೈತಿ ನಾವೊಂದು ಸಣ್ಣ ಬೆಡ್ರೂಮ್ ಮನೆ ಕಟ್ಟ್ರೆ ಬಾಡಿಗೆ ತೋತೇವೆ ಯಾವ ಗಿಡ ಯಾವ ಪಕ್ಷಿಯಿಂದಲೂ ಎಷ್ಟು ವರ್ಷ ಗೂಡು ಕಟ್ಟರೆ ಬಾಡಿ ಕೈ ಇಲ್ಲ ಎಷ್ಟು ಹಣ್ಣು ಕೊಟ್ಟದ ತಾ ತಿಂದಿಲ್ಲ ಮನುಷ್ಯ ತಿಂದನ ತಾ ತಿಂದು ಸಂತೋಷ ಪಡ್ಲಿ ಗಿಡ ಇನ್ನೊಬ್ಬ ತ್ರೀ ಸಂತೋಷ ಪಟ್ಟೈತಿ ಎಷ್ಟೋ ಜನ ಆ ಗಿಡದ ಬದುಕ್ಯಾರ ಬಿಸಿ ಸಾಕೊಂಡ್ರ ಆ ಗಿಡ ನಮ್ಮ ಜಾತಿಯರು ಬರ್ರಿ ನಮ್ಮ ಪಕ್ಷದ ಬರ್ರಿ ಬೇರೆ ಜಾತಿ ಬರಬಾರ ಗಿಡ ಗಿಡ ಮನುಷ್ಯನಿಗೆ ವೃಕ್ಷ ದೇವತೆ ಯಾಕೆ ಪೂಜೆ ಮಾಡ್ತೇವಪ್ಪ ಅಂದ್ರ ಇಡೀ ವಿಶ್ವ ಕೊಟ್ಟು ಸಂತೋಷ ಪಟ್ಟತಿ ಹೊರತಾಗಿ ನಮ್ ಕಡೆ ಕೇಳಿ ದುಃಖ ಪಟ್ಟಿಲ್ಲ ಗಿಡ ಎಂತ ಯಾರೇ ಕೇಳ್ತಾನೆ ಬಂದವರಿಗೆಲ್ಲ ಕೊಟ್ಟೈತಿ ಹೊರತಾಗಿ ಮನುಷ್ಯ ಏನೂ ಕೇಳಿಲ್ಲ ಏನು ಬೇಕು ಜೀವ ಸತ್ವ ಭೂಮಿ ತೊಳತಿ ಬಿಸಿ ಗಾಳಿ ತೊಳತ್ತಿ ಮನುಷ್ಯ ಏನೂ ಕೇಳಿಲ್ಲ ಒಂದ್ ರೈತ ರೈತಿರ್ತಾನ ರೈತ ಹೊತ್ತ ಎತ್ತ ಹೊಲ ಗಳೆ ಹೊಡೆದ ಮಡಿಕೆ ಹೊಡೆದ ನೇಗ್ಲೆ ಹೊಡೆದ ಬಿತ್ತುವ ರೈತದ ಜೋಳ ಬಿತ್ತೋಡ ಗಡಿ ಹೊಡೆದ ತೆನ್ ಗ್ರಾಶಿ ಮಾಡುವಂತ ಎತ್ತ ರೈತಲ್ಲ ಏನಪ್ಪಾ ಚಳೋದ ಕಾಳ ನೀ ತಿಂಡು ದೊಂಟನ್ನು ಕುಡುದಿಲ್ಲ ಮತ್ತೆ ಆಕಾಶ ಕುಡಿ ನಮ್ ಕೇಳಾಗಲ್ಲಪ್ಪ ದೊಂಟು ನೀ ನೀನು ಕಾಣ್ ಕುಡದ್ರ ಯಾರು ರಿಲ್ಲ ಇಡೀ ವಿಷಯದಲ್ಲಿ ಪಶು ಪಕ್ಷಿ ಪ್ರಾಣಿ ಜೀವ ಸಂಕುಲ ಮನುಷ್ಯದ ಬಿಟ್ಟು ಎಲ್ಲ ಕೊಡ್ಬೇಕಂತ ಬಂದವ ತೋಬೇಕಂತ ಮನುಷ್ಯ ಒಬ್ಬನೇ ಅವ್ ಯಾಕೆ ಸಂತೋಷ ಯಾವಂದ್ರ ಯಾವ್ದನ್ಕು ಆಸ್ಪತ್ರೆ ಇಲ್ಲ ಮತ್ ದಂತವ್ ನೀವು ಕೇಳ್ಬೋದು ಯಾವ ಮನುಷ್ಯರ ಸಂಪರ್ಕ ಬಂತು ಅವ ಈ ಕಾಳಿನ ತಾಳು ಕುಡ್ದಲ್ಲಿ ಪಶು ಪಕ್ಷಿ ಪ್ರಾಣಿ ಅವ್ ದಾವ್ಕನ ಯಾವ ಮನುಷ್ಯರ ಸಮೀಪ ಬಂತು ಅವ್ ದವಾಖಾನೆ ಹೋಯವ ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಕೊಟ್ಟು ಸಂತೋಷ ಪಡ್ತ ಹೊರತ ಹೊರತಾ ಇದ್ದ ಮಕ್ಕಳ ಕೇಳಿ ದುಃಖ ಪಟ್ಟಿಲ್ಲ ಮನುಷ್ಯಕ್ಕೆ ಅನ್ನಪ್ಪ ಅಂದ್ರೆ ಇನ್ನೊಬ್ಬ ಬಯಸ್ತಾನೆ ಇನ್ನೊಬ್ಬ ಇಸ್ಕೋತಾನ ನಿಸರ್ಗ ಬಯಸಲ್ಲ ಬಟ್ ಸಂತೋಷ ಪಡ್ತತಿ ಈ ವಿಶ್ವದಲ್ಲಿ ಮಳೆ ಗಾಳಿ ಅನ್ನ ನೀರ ಬೆಳಕ ಈ ಸಮಾಜ ತಿಳ್ ನಮ್ಗೆ ಒಳಗೆ ನಮ್ಗೆ ಬುದ್ಧಿ ಭಾವ ಪ್ರೇಮ ಕರುಣೆ ಕೊಟ್ಟಲ್ಲ ಅದು ಹಂಚುದು ದೇವ್ರೇನು ಕೊಟ್ಟಲ್ಲ ಅದು ಇನ್ನೊಬ್ಬ ಹಂಚಿದಾಗ ಮಾತ್ರ ಸಂತೋಷ ಸಿಗ್ತದ ಹಂಚದೆ ಹೋದ್ರ ಕುಡ್ದೇ ಹೋದ್ರ ಸಂತೋಷ ಸಿಗಲ್ಲ ನಿಜವಾಗಿ ಸಂತೋಷ ಇರೋದು ವಸ್ತುಗಳಿಲ್ಲ ನಿಜವೇ ಸಂತೋಷ ಕೊಡು ಬಾದು ಇರ್ತದ ದೇವ್ರೇನು ಕೊಟ್ಟರೆ ಅದು ಕುಡ್ದು ಕೊಡು ಭಾವ ಜಗತ್ತಿಗೆ ಬಾ ದೊಡ್ದು ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ ಯಾರು ಬೇಕ ಬೇಕಾದ್ರೆ ದುಃಖ ಪಟ್ಟಾರ ನಾವು ದೇವ್ರ ಹುಡುಗಿಗೆ ಹೋದ್ಮೇಲೆ ನಾವು ಬೇಕು ಅಂತ ಹೋದ್ವು ಏನೂ ಕೊಡ್ಬೇಕತ್ತೋಗಲ್ಲ ದೇವ್ರೆ ವೆಂಕಟೇಶ್ವರ ಇಷ್ಟು ಕೊಟ್ಟಿದ್ದಪ್ಪ ಇಷ್ಟು ಕೊಟ್ಟಿದ್ದಕ್ಕೆ ನೀನು ನಮಸ್ಕಾರ ಹೇಳಕ್ಕೆ ಬಂದಿರಂಗಿಲ್ಲ ಎರಡು ಕಾಯಿ ಹಿಡ್ಕೊಂಡು ಹೊಂಟ್ರೆ ಆಯ್ತು ದೇವ್ರ ಅಂತಾನ ಬಂತ ಪ್ರಾಣ ಅಂತನ ಇವಾಗ ಸುಮ್ಮನೆ ಹೋಗೋದೇವಾ ಒಂದಿಷ್ಟು ಹೋಂಡ್ ಹೋಗಿರ್ತಾನ ಯಾವ ಹನುಮಂತ ಗುಡಿ ಹೋದಂತ ಹನುಮಂತರ ಗುಡಿಗೆ ಹೋಗಿ ತುಪ್ಪ ಹಾಕಿ ದೀಪ ಹಾಕಿ ಪ್ರದಕ್ಷಿಣ ಹಾಕಿ ಏ ಹಣಮಂತರ ಗುಡಿಗೆ ಜನಕ್ಕೆ ಹೊತ್ತಿದ್ರು ಆ ಹನುಮಂತರ ಗುಡಿ ಮಗ್ಳಿಕ ನಾಗ ಬಿಟ್ಟಿದ್ರು ಅದಕ್ಕೆ ಯಾರು ಹೊತ್ತಿದ್ಲ ಎಲ್ಲರೂ ಹೋದಾಗ ನಾಗಪ್ಪ ಹನುಮಂತರ್ ಕೇಳಂತ ಏನ್ ಹಣಮಂತವ್ರ ಎಷ್ಟು ಜನ ಬರ್ತಾರ ಎಷ್ಟು ತುಪ್ಪ ಹಾಕ್ತಾರೆ ಎಷ್ಟು ಎಣ್ಣೆ ಹಾಕ್ತಾರ ಎಷ್ಟು ಪ್ರದಕ್ಷಿಣ ಹಾಕಿದ್ರಪ್ಪ ಅಂತ ನಾಗಪ್ಪ ಹನುಮಂತರಿಗೆ ಆ ಹನುಮಂತರಂತ ಇವರೇನು ನನ್ನ ಮೇಲೆ ಭಕ್ತಿ ಬಂದಾರ ಅದಂತ ಎಲ್ಲ ಬರ್ತಾರ ಇಷ್ಟುದ್ ಲಿಷ್ಟು ಹಿಗೊಂಡ್ಬರ್ತಾರಂತ ಅವ್ರು ಲಿಸ್ಟ್ ಹಿಡ್ಕೊಂಬರ್ತ ನೀ ಮಾಡ್ತಿ ನಾ ಏನ್ ಮಾಡ್ಲಿ ಇವ್ ಕಣಿಬಿ ಇಟ್ಟೆ ಅಂತೇಳಿ ಅವ್ರ ಕಡೆ ನೋಡಲ್ಲ ಮುಖ್ಯ ಕಡೆ ತೃಪ್ ಹೇಳ್ಬಿಟ್ಟಂತೆ ಹಣಮಂತೇವ್ರ ಹಣಮಂತರು ಏನಂದ್ರೆ ನಿಮ್ಗೆ ನೋಡೇನು ನಿಮ್ ಲಿಸ್ಟ್ ಏನ್ ಅಂತ ಮುಖ ಕಡೆ ತೃಪ್ ಕೂತ್ಬಿಡ್ತಾನ ಮನುಷ್ಯ ಕೇಳಿ ಸಂತೋಷ ಪಟ್ಟೆ ಹೊತ್ತ ಕೊಟ್ಟು ಸಂತೋಷ ಪಡಿಲ್ಲ ಕೇಳಿ ದುಃಖ ಪಟ್ಟೆ ಹೊರತಾಗ ಕೊಟ್ಟು ಸಂತೋಷ ಪಡಿಲ್ಲ ನಿಜವಾಗಿ ನಿಜವಾಗಿ ಸಂತೋಷ ಹಂಚಿರ್ತದೆ ದೇವರೇ ಕೊಟ್ಟು ಹಂಚು ಆ ದ್ವಾರದು ಸಣ್ಣ ಆಬೇಡ ನಿನಗೆ ಬುದ್ಧಿ ಕೊಟ್ರ ಒಳ್ಳೆ ಮಾತು ಹೇಳು ಕವನ ಹಾಡು ಶಕ್ತಿ ಕೊಟ್ರ ಸೇವೆ ಮಾಡು ಸಂಪತ್ತು ಕೊಟ್ರ ಸಂಪತ್ತು ಹಂಚು ಏನೂ ಕೊಡ್ಲಿಕ್ಕಪ್ಪ ಬಂದ್ರೆ ಕೈ ಮುಗಿದ ಕರಿ ಅದಕ್ಕಂತೂ ಬರ ಇಲ್ಲ ಯಾರು ಬರ್ತಾರ ಅವ್ರು ಸ್ವಾಗತ ಮಾಡಿ ಸ್ವೀಕಾರ ಮಾಡ್ಕೋ ಅದು ಒಂದು ಕೂಡ ಹೊತ್ತಿದೆ ಏನ್ ಬಾರಿ ದೊಡ್ಡ ಭಕ್ತಿ ಅಪ್ಪ ನಾ ದೊಡ್ಡ ಭಕ್ತಿದ್ವಿ ವೆಂಕಟೇಶ್ವರ ಭಕ್ತ ವೆಂಕಟೇಶ್ವರ ಗುಡಿಗೆ ಐದು ಕಳಸಿಗೆ ಬಂಗಾರ ಕಳಸ ಇಟ್ಟವನೇ ಐದು ಕಳಿಸ ಬಂಗಾರ ಕಸ ಕೊಟ್ಟನೆ ದೊಡ್ಡ ಭಕ್ತ ಅಂತಲ್ಲ ವೆಂಕಟೇಶ್ವರ ಗುಡಿಗೆ ಐದ್ ಕಳಿಸ್ ಭಕ್ತ ಈ ವೆಂಕಟೇಶ್ವರ ಜಿ ಊಟ ಮಾಡಿದ್ರೆ ಮುಸ್ಲಿಮ್ ದೊಡ್ಡ ಭಕ್ತ ಅದು ಇದು ಹಂಚಿದೆ ಅವನ್ ಶಕ್ತಿ ಕೊಟ್ಟಣ ಸೇವಾ ಮಾಡ್ಯಾನ ಸಂಪತ್ತು ಕೊಟ್ಟಣ ಸಂಪತ್ತು ಹೆಂಚನಾ ಕೊಡು ಬಾ ಬಾಳ ದೊಡ್ಡದು ಹಿಂಗೊಂದು ಕಾರ್ಯಕ್ರಮ ಇರ್ತಂತ ಆ ಕಾರ್ಯಕ್ರಮಕ್ಕೆ ಎಷ್ಟೊ ಮಂದಿ ಏನಪ್ಪ ಅಂದ್ರೆ ಲಡ್ಡು ಮಾಡಿದ್ರು ಅನ್ನ ಮಾಡಿದ್ರು ಸಾರು ಮಾಡಿದ್ರು ಹುಗ್ಗಿ ಮಾಡಿದ್ರು ಹೋಳಿಗೆ ಮಾಡಿದ್ರು ಎಷ್ಟೋ ಎಷ್ಟೋ ಮಂದಿ ಮಾಡಿದ್ರು ವೆಂಕಟೇಶ್ ಜಾತ್ರೆಯಾಗ ಎಷ್ಟೋ ಅಕ್ಕಿ ಕೊಟ್ಟರು ಬಾಳೆ ಕೊಟ್ಟರು ಬೆಲ್ಲ ಕೊಟ್ಟಿದ್ರು ಎಲ್ಲ ಕೊಟ್ಟಿದ್ರು ಆ ಕಾರ್ಯಕ್ರಮಕ್ಕೆ ಒಂದು ಉಪ್ಪಾನ ಮುದುಕಿ ಬಂದಿತ್ತು ಉಪ್ಪನ ಮುದುಕಿ ಆ ಕಾರ್ಯಕ್ರಮ ನೋಡಕ್ಕ ಆಕೆ ಅನ್ನಿಸ್ತು ಎಷ್ಟೋ ಮಂದಿ ಅಟ್ಟ ಕೊಟ್ಟಾರ ಬಾಳೆ ಕೊಟ್ರ ಬೆಲ್ಲ ಕೊಟ್ರ ರೊಕ್ಕ ಕೊಟ್ರ ಅಕ್ಕಿ ಕೊಟ್ರ ನಾನು ಬಡಿ ಅಕ್ಕಿ ಗಂಡ ಸತ್ತಿದ್ದ ಮಕ್ಕಳು ಮಂದಿ ಮನೆ ಕಸ ಮುಸುರಿ ಮಾಡಿ ಜೀವನ ಸಾಗಿಸ್ತ ಬದುಕಿ ಅನ್ನಿಸ್ತು ನನ್ನಂತಾಗ ಒಂದು ರೂಪಾಯಿ ಅದ ಆ ಒಂದು ರೂಪಾಯಿ ಕೊಡ್ಬೇಕು ಆ ಗುರು ಅಂತ ಓದಕ್ಕೆ ಗುರುವಾಗ ಕೂತಿದ್ರು ಗುರು ಹೇಳಿದ್ರು ಗುರುಗಳೇ ನಾನು ಬಡಿ ಬಿದ್ದೀನಿ ನನ್ನ ಗಂಡ ಸತ್ತ ನನ್ನ ಮಕ್ಕಳಿಲ್ಲ ಒಂದು ಗುಡ್ಸಲಕ್ಕೆ ಜೀವನ ಮಾಡ್ತೀನಿ ಮಂದಿ ಮನೆ ಕಸ ಮುಸುರಿ ಮಾಡಿ ಜೀವನ ಮಾಡ್ತೀನಿ ನನ್ನ ತೆಗೆ ಒಂದು ರೂಪಾಯಿ ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿ ಊಟ ಊಟ ಮಾಡಿಸ್ಬೇಕು ನೀ ಗುರು ಅಂತ ಹೇಳದಕ್ಕಿ ಆ ಗುರುಗಳಂದ್ರು ಅಲ್ಲಮ್ಮ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡಿಸ್ ಅಂತ ಕೇಳಿ ಗುರುಗಳು ಅಕ್ಕಿ ಮುದುಕಿ ಬೆರಕಿತ್ತು ಸ್ಟ್ರಾಂಗ್ ಅಕ್ಕಿ ಅಂದ್ರು ಅಲ್ಲಿ ಗುರುಗಳೇ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡ್ಸಿಕಂದ್ರ ನೀ ಗುರು ಹೆಂಗ ಕೇಳ್ದಿ ಆ ಮಗ್ಳಿಕ್ ಇರ್ತಾರಲ್ಲ ಶಿಷ್ಯರ ಮಗ್ಳಕ್ಕೆ ಅವರು ಏ ಮುಕಿ ದಬ್ಬಿಡೋದು ಒಂದು ರೂಪಾಯಿ ತೊಗೊಬಂದ್ರ ಒಂದು ಲಕ್ಷ ಮಂದಿ ಊಟ ಊಟ ಮಾಡಿಸ್ಬೇಕತ್ತ ಒಂದು ಕಪ್ ಚಾ ಬರಂಗಲ್ಲ ದಬ್ಬರಿ ಮುದುಕಿ ಅಂದ್ರು ಅವಾಗ ಗುರುಕಿ ದಬ್ಬ ದಬ್ಬಕ್ಕೆ ಹತ್ರ ಆ ಗುರು ಅಂತ ಕಣ್ಮ್ ಜ್ಞಾನಿ ಅವಂದ ಆ ಮುದುಕಿ ದಬ್ಬಕ್ಕೆ ಹೋಗ್ಬಿಡ್ರಂದ ಕರಿ ಅಂದರು ಆ ಮುಂದಿಗೆ ಕರೆದರು ಕರೆದ ಗುರುಗಳಂದ್ರು ಏನು ಮಾಡ್ಬೇಕ ಮಾತು ಕೇಳು ಎಲ್ಲಪ್ಪ ಆಸೆ ಐತಿ ಒಂದು ರೂಪಾಯ್ದಾಗ ಒಂದು ಲಕ್ಷ ಮಂದಿಗೆ ಊಟ ಮಾಡ್ಸಬೇಕಿ ಅಂತ ಹೇಳಿದಗ್ಗೆ ಅವ ತಾವಂದರು ಒಂದು ರೂಪಾಯಿ ತೊಗೊಂಡ್ರು ಒಂದು ರೂಪಾಯಿ ತೊಗೊಂಡು ಗುರುಗಳಾಗ ಒಂದು ಲಕ್ಷ ಮಂದಿಗೆ ಊಟ ಮಾಡ್ಸಿರಂತ ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಒಂದು ರೂಪಾಯಿ ತೊಗೊಂಡು ಒಂದು ಸೂಡು ಕೊತ್ತಂಬ್ರ ತಂದು ಸಾರಿಗೆ ಹಾಕಿದ್ರಂತ ಒಂದು ಲಕ್ಷ ಮಂದಿ ಊಟ ಮಾಡಿದಂತ ಅದಕ್ಕೆ ಕೊಡೋ ಭಾ ದೊಡ್ಡದು ಯಾರು ಪಟ್ಟಾರ ಅವ್ರು ಸಂತೋಷ ಪಟ್ಟಾರ ಯಾರು ಬೇಕ ಬೇಕಾದ ದುಃಖ ಪಟ್ಟಾರ ನೀವೆಲ್ಲ ಕೊಡು ಬಂದಿದ್ದೀರಿ ನೀವು ಅದಕ್ಕಾಗಿ ಲಿಂಗ ಹುಟ್ಟಿದ ನೀರ್ಯಾಗ ಸಂಕೋಟ ಸಮುದ್ರದಂಡ್ಯಾಗ ವಾಸಿ ಹುಟ್ಟಿದ ಕಾಲಿಗೆ ಹೊಡೆಯಾಗ ಭಕ್ತಿ ಹುಟ್ಟಿದ್ರಿ ನಿಮ್ಮ ಶಿವಶನ ಹೃದಯ ಅಂತ ಹೇಳ್ತಾ ನನ್ನ ಮಾತಿ ಗ್ರಾಮ ಒಮ್ಮ ಶಾಂತಿ ಶಾಂತಿ ಶಾಂತಿ